ತಿನ್ನು.
ಮಂಡ್ಯಕ್ಕೆ ಬಂದ್ವಿ, ಹೋಗ್ಬೇಕಿತ್ತು ಸ್ವಲ್ಪ ಹಬ್ಬ ಅಲ್ವಾ, ಅದಕ್ಕೆ ಹೂವು ತಗೊಂಬರಕ್ಕೆ ಹೋಗೈತೆ ಜಾನು.
ಸಿಗ್ತದ.
ನಾವಿಲ್ಲೇ ಕಾರಲ್ಲಿ ವೇಟ್ ಮಾಡ್ತಾ ಇದ್ದೀವಿ. ಏಯ್ ಸರಿ, ಎಸಿಬಾರ್ದು, ಬಿದ್ದೋಗ್ಬಿಡ್ತಾರೆ ಅಂತ ಹೇಳ್ತಾ ಇರೋದು ಕನ್ನಡ ಅರ್ಥ ಆಗ್ತಿಲ್ವಾ ನಿನ್ಗೆ?
ಅಲ್ಗೋಯ್ತದ.
ಬೇಡ, ಬಿದ್ದೋಗ್ಬಿಡ್ತಾರೆ ಅದ್ರ ಮೇಲೆ ಕಾಲಿಟ್ರೆ, ಬಿಡು.
ಅಲ್ಗೋಯ್ತದ ಅಲ್ಲಿ.
ಏನ್ ಕೆಲ್ಸ ಕೊಡ್ತಾನೆ ಅಂದ್ರೆ ಸುಮ್ನೆ ಇರೋದಿಲ್ಲ ಅಂತಾನೆ, ತಿನ್ನಲ್ಲ ಅದಂಗ ಆಡಿಸ್ತೈತೆ ಹಣ್ಣ. ಹಣ್ಣು ಬೇರೆ ತಗೋಬೇಕು, ಎಲ್ಲಿ ತಗೊಳ್ಳೋದು ಅಂತ ಗೊತ್ತಿಲ್ಲ. ಹೊಟ್ಟೆ ಬೇರೆ ಹಸಿತೈತೆ, ಹುಷಾರಿಲ್ವಲ್ಲ. ಹೊಟ್ಟೆಗೆ ಬಿದ್ದ ತಕ್ಷಣ ಹೊಟ್ಟೆ ಉರಿಯಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಯಪ್ಪ ಅಪ್ಪ, ಮಚ್ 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 ತಗೊಂಡೋಗ್ತಿದ್ದೀನಿ. ಅಪ್ಪ, ಅಲ್ಲೆಲ್ಲೋ ಬೆಂಗಳೂರಲ್ಲಿ ಎಳ್ನೀರು ಸಿಗ್ಲಿಲ್ಲ.
ಯಾಕೆ ಸಿಗಲಿಲ್ಲ?
ಹೈವೇಲಿ ಬಂದಿದ್ಯಾ ನೀನು? ಬಾಡಿಲಿ ನೀರೇ ಇಲ್ಲ, ಏನು ಡಿಹೈಡ್ರೇಷನ್ ಆಗ್ಬಿಟ್ಟೈತೆ, ನೀರು ಬೇರೆ ಕುಡಿಯೋಕ್ಕೆ ಆಗಲ್ಲ.
ಚಿಪ್ಸ್ ತಿನ್ಬೇಕಂತ ತಿನ್ನು, ಬೇದಿ ತೊಟ್ಟು ಬಿಡ್ತೀನಿ.
ಹ್ಞೂ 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 ಬೇಡ ಬೇಡ ಜನ.
ಇದ್ಯಾ ಗ್ಯಾಸ್ಟ್ರಿಕ್? ಹಾಂ, ಪುಟ್ಟಿ ಬೇದಿ ನಿಂತೋಗುತ್ತೆ ಕಣೆ.
ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ Preethi. Welcome back to my YouTube channel. ಇವತ್ತಿನ ವಿಡಿಯೋ ಬಂದು ಊರಿಗೆ ಹೋಗ್ತಾ ಇದ್ದೀವಿ. ಊರಲ್ಲಿ ಹಬ್ಬ ಇದೆ, ಹಾಗಾಗಿ ಊರಿಗೆ ಹೊರಟ್ವಿ. ನಿನ್ನೆನೇ ಹೋಗಬೇಕಿತ್ತು, ಬಟ್ ನನಗೆ ತುಂಬ ಹುಷಾರಿರಲಿಲ್ಲ. ಸ್ವಲ್ಪ ಹೆವಿ ಗ್ಯಾಸ್ಟ್ರೈಟಿಸ್ ಆಗಿಬಿಟ್ಟಿತ್ತು. ಅದು ಹೊರಗಡೆ ಒಂದು ಮಸಾಲೆ ದೋಸೆ ತಿಂದೆ. ಆ ಮಸಾಲೆ ದೋಸೆ ನನಗೆ ಹಿಡಿಸ್ಲಿಲ್ಲ. ಆ ಒಂದು ಮಸಾಲೆ ದೋಸೆಯಿಂದನೇ ನಾನು ಫುಲ್ಲು ಏನು ಲೂಸ್ ಮೋಷನ್ ಥರ ಆಗಿಬಿಡ್ತು. ಅದ್ರ ಜೊತೆಗೆ ಹೊಟ್ಟೆ ಸಿಕ್ಕಾಪಟ್ಟೆ ಉರಿಯೋಕ್ಕೆ ಶುರುವಾಯಿತು. ಊಟ ಮಾಡಿದ್ರೂ ವಾಮಿಟ್ ಆಗ್ತಿತ್ತು, ಆ ಥರ ಆಗೋಯಿತು. ಸೊ ನೈಟು ಹೋಗಿ ತೋರಿಸ್ಕೊಂಡು ಬಂದ್ವಿ. ಅದೇನೆಂದರೆ ಸಿಕ್ಕಾಪಟ್ಟೆ ಕಾಲೆಲ್ಲ ಉರಿತಾ ಇತ್ತು. ರಾತ್ರಿ ಎಲ್ಲ ನನಗೆ ನಿದ್ದೆನೇ ಬರಲಿಲ್ಲ. ಹಾಗಾಗಿ ಹೋಗಿ ತೋರಿಸ್ಕೊಬಂದೆ. ಅವ್ರಿಗೆ ಹೇಳ್ದೆ ನಾನು, ನನಗೆ ಟ್ಯಾಬ್ಲೆಟ್ ಕೊಟ್ಬಿಡಿ, ಇಲ್ಲ ಇಂಜೆಕ್ಷನ್ ಮಾಡಿಬಿಡಿ ಅಂತ. ಹಾಗೆಲ್ಲ ಇಂಜೆಕ್ಷನ್ ಮಾಡೋಕ್ಕೆ ಬರಲ್ಲ ಪ್ರೆಗ್ನೆಂಟ್ ಟೈಮಲ್ಲಿ, ಅದು ಎಫೆಕ್ಟ್ ಹೊಡೆದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅವರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಆ ಟ್ಯಾಬ್ಲೆಟ್ ಕೊಡಲಿಲ್ಲ, ಡ್ರಿಪ್ಸ್ ಹಾಕ್ಬಿಟ್ಟು ಯಾವುದೋ ಇಂಜೆಕ್ಷನ್ ಹಾಕಿದ್ರು. ಅಂದರೆ ಡೈರೆಕ್ಟಾಗಿ ಇಂಜೆಕ್ಷನ್ ಕೊಡಬಾರ್ದು, ಇದೇ ಹಾಕಬೇಕು ಅಂತ ಹೇಳಿ ಅದನ್ನು ಹಾಕ್ಬಿಟ್ಟು ಇಂಜೆಕ್ಷನ್ ಕೊಟ್ಟು ಕಳಿಸಿದ್ರು. ನನಗೆ ನೈಟ್ ಪೂರ್ತಿ ನಿದ್ದೆ ಬರಲೇ ಇಲ್ಲ. ಪೂರ್ತಿ ಕಾಲು ಉರಿಯುತ್ತಾ ಇತ್ತು, ಹೊಟ್ಟೆನೂ ಉರಿತಾ ಇತ್ತು. ನಿದ್ದೆ ಒಂದು ಸೆಕೆಂಡು ಮಾಡಲಿಲ್ಲ. ಹೇಗೋ ಒದ್ದಾಡ್ಕೊಂಡು ಏನೋ ಮಾಡಿಕೊಂಡು ಬೆಳಗ್ಗೆ ತುಂಬಿಸ್ದೆ. ನನಗೆ ಆಗಲೇ ಇಲ್ಲ ನೈಟೆಲ್ಲ. ಯಾವಾಗಲೂ ನಾನು ಹಾಸ್ಪಿಟಲ್ಗೆ ಹೋಗಿ ಇಂಜೆಕ್ಷನು ಅಥವಾ ಟ್ಯಾಬ್ಲೆಟ್ ಕೊಟ್ಬಿಟ್ರೆ ಒಂದು ಸ್ವಲ್ಪ ಹೊತ್ತೇ ಸುಧಾರಿಸ್ಕೊಂಬಿಡ್ತೀನಿ. ಏನೋ ಗೊತ್ತಿಲ್ಲ, ನನಗೆ ಆಗಲೇ ಇಲ್ಲ. ನೈಟ್ ಒಂದು ಸೆಕೆಂಡು ಮಲ್ಕೊಳ್ಳಿಲ್ಲ. ಎಷ್ಟು ಬೇಗ ಬೆಳಗ್ಗೆ ಆಗುತ್ತೋ ಬೆಳಗ್ಗೆ ಆಗುತ್ತೋ ಅಂತ ವೆಯ್ಟ್ ಮಾಡ್ತಾನೇ ಇದ್ದೆ.
ಫೈನಲಿ ಒಂದು ಐದು ಗಂಟೆ ಆರು ಗಂಟೆ ಅನಿಸುತ್ತೆ, ನಂಗೆ ನಿದ್ದೆನೇ ಬರಲಿಲ್ಲ. ಕೊನೆಗೆ ತಲೆನೋವು ಬರೋಕ್ಕೆ ಶುರು ಆಗೋಯಿತು. ಸುಮ್ಮನೆ ಮಲಗಿದ್ನಲ್ಲ ಅಂದ್ಬಿಟ್ಟು ಐದು ಗಂಟೆ ರಾತ್ರಿ ನಾನು ಒಂದು ಯಾವುದೋ ಮೂವಿ ಹಾಕ್ಕೊಂಡು ಜಾನು ನೆಟ್ ಆನ್ ಮಾಡಿಕೊಟ್ಟಿದ್ರು. ಅವ್ರು ಇದರಲ್ಲಿ ನಾನು ಒಂದು ಮೂವಿ ಹಾಕ್ಕೊಂಡು ನೋಡ್ಕೊಂಡು ಮಲಗಿದ್ದೆ. ನನ್ನ ಫೋನು ರೀಚಾರ್ಜ್ ಮಾಡಿಸಿರ್ಲಿಲ್ಲ, ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಅವ್ರ ಫೋನಲ್ಲೇ ನೋಡ್ಕೊಂಡು ಮಲಗಿದ್ದೆ ಕನೆಕ್ಟ್ ಮಾಡಿಕೊಂಡು. ಬೆಳಗ್ಗೆ ಹೇಗೋ ಆಯಿತು, ಮೂವಿನೂ ಕಂಪ್ಲೀಟ್ ಆಯಿತು. ಆಮೇಲೆ ಸ್ವಲ್ಪ ನಿದ್ದೆ ಬಂದಂಗಾಯಿತು. ಮಲಗಿದ್ದೀನಿ ಒನ್ ಅವರ್ ಟೂ ಅವರ್ ಏನೋ ನಿದ್ದೆ ಬಂದು ಮಲ್ಕೊಂಡೆ. ಆಮೇಲೆ ಬೇಗನೆ ಎಚ್ಚರ ಆಯಿತು. ಜಾನು ಏನು ಏಳಿಸ್ಲಿಲ್ಲ, ಆದರೂ ಎಚ್ಚರ ಆಯಿತು, ಎದ್ದೆ. ಆದರೂ ನನ್ನ ತಿಂಡಿ ಎಲ್ಲ ಮಾಡಿಕೊಟ್ರು, ತಿನ್ನೋಕ್ಕಾಗಲೇ ಇಲ್ಲ ನನಗೆ. ನಂಗೆ ಆಗ್ತಾನೇ ಇಲ್ಲ, ಹೊಟ್ಟೆ ಹೇಗಾಗ್ತಿತ್ತು ಅಂದರೆ ಹೇಳೋಕ್ಕೆ ಆಗ್ತಿಲ್ಲ, ಹಾಗಾಗ್ತಿತ್ತು. ಸರಿ ಆಯಿತು, ಮತ್ತೆ ಊರಿಗೆ ಬೇರೆ ಹೋಗ್ಬಿಟ್ಟು ಅಲ್ಲಿ ಮತ್ತೆ ಹುಷಾರು ತಪ್ಪಿ ಇನ್ನೊಂದು ಡಾಕ್ಟ್ರ್ ಹತ್ರ ಇಂಥ ಟೈಮಲ್ಲಿ ತೋರಿಸ್ಕೊಂಡ್ರೆ ಚೆನ್ನಾಗಿರಲ್ಲ ಅಲ್ಲ, ಮೆಡಿಸನ್ ಚೇಂಜ್ ಆಗಿಬಿಟ್ಟು ಎಫೆಕ್ಟ್ ಆಗಿಬಿಟ್ರೆ ಅಂತ ಹೇಳಿಬಿಟ್ಟು ನಾನು ಇಲ್ಲೇ ತೋರಿಸ್ಕೊಂಡು ಹೊರಟೋಗೋಣ ಅಂತ ಹೇಳಿ ಮತ್ತೆ ನಾನು ಟಿಫನ್ ತಿನ್ನೋಕ್ಕೆ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಸೊ ಸರಿ ಆಯಿತು ಅಂದ್ಕೊಂಡು ತಿನ್ನೋ ಇಲ್ವೋ ಒಂದಿಷ್ಟು ತಿಂದೆ ಅನಿಸುತ್ತೆ. ಆಮೇಲೆ ಹಾಸ್ಪಿಟಲ್ಗೆ ಹೋದೆ. ಹೋಗ್ಬಿಟ್ಟು ಹಾಸ್ಪಿಟಲಲ್ಲಿ ಹೇಳ್ದೆ, ನಂಗೆ ನಿಜವಾಗ್ಲೂ ಆಗ್ತಾಯಿಲ್ಲ, ಈ ಥರ ಊರಿಗೆ ಹೋಗ್ತಿದ್ದೀನಿ, ಹೆವಿ ಆಗಿಬಿಟ್ರೆ ಏನು ಮಾಡೋದು, ಪ್ಲೀಸ್ ಏನಾದರೂ ಮಾಡಿ ಡಾ ಟ್ಯಾಬ್ಲೆಟ್ ಕೊಡಿ ಅಂತೆಲ್ಲ ರಿಕ್ವೆಸ್ಟ್ ಮಾಡಿದೆ. ಟ್ಯಾಬ್ಲೆಟ್ ಕೊಡಬಾರ್ದು ಅಂದರು. ಫೈನಲಿ ಲೂಸ್ ಮೋಷನ್ ಬೇರೆ ಆಗ್ತಿತ್ತು, ಗ್ಯಾಸ್ಟ್ರಿಕ್ ಬೇರೆ ಆಗಿತ್ತು, ಅದ್ರ ಜೊತೆ ಕಾಲು ಉರಿತಾ ಇತ್ತು. ಹೆವಿ ಕಾಲುರಿ ಅಂದರೆ ಹೇಗೆ ಅಂದರೆ ಯಾರೋ ಬೆಂಕಿ ಹಾಕ್ಬಿಟ್ಟಿದ್ದಾರೆ ಕಾಲಿಗೆ ಅನ್ನೋ ಥರ ಉರಿತಾ ಇತ್ತು. ಸೊ ಇನ್ನು ಏನೋ ಒಂದು ಹೇಳ್ದೆ ಅವ್ರಿಗೆ, ತಲೆನೋವು ಬೇರೆ ಸಿಕ್ಕಾಪಟ್ಟೆ ಬಂದಿತ್ತು. ಸರಿ ಆಯಿತು ಅಂದ್ಬಿಟ್ಟು ಒಂದು ಟ್ಯಾಬ್ಲೆಟ್ಗಳು ಬರ್ಕೊಟ್ಟಿದ್ರು ಅವರು ನನಗೆ. ಸರಿ ಅಂದ್ಬಿಟ್ಟು ತೊಗೊಂಡೆ. ಇಂಜೆಕ್ಷನ್ ಏನು ಮಾಡಿಸ್ಕೊಂಡಿಲ್ಲ. ರಾತ್ರಿ ಹೋದೆ, ಬೆಳಗ್ಗೆನೂ ಹೋಗಿ ತೋರಿಸ್ಕೊಂಡು ಕಡಿಮೆ ಆಗುತ್ತೆ ಅಂತೇಳಿ ಒಂದು ಟಾನಿಕ್ ಬೇರೆ ಕೊಟ್ಟಿದ್ದರು ನನಗೆ, ಅದನ್ನು ಕುಡಿ ಕಡಿಮೆ ಆಗುತ್ತೆ ಅಂತ ತೊಗೊಂಡು ಬಂದೆ ನಾನು. ಅಲ್ಲಿಂದ ತೊಗೊಂಡು ಬಂದು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ಮತ್ತೆ ಹೋಟೆಲಲ್ಲಿ ತಿಂದರೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅಂತೇಳಿ ಮನೆಯಲ್ಲೇ ಅನ್ನ ರೈಸ್ ಮಾಡಿಕೊಂಡು ಅದಕ್ಕೆ ಮೊಸರು ತರಿಸ್ಬಿಟ್ಟು ಮಜ್ಜಿಗೆ ಥರ ಮಾಡಿಕೊಂಡು ಊಟ ಮಾಡಿಬಿಟ್ಟು ಹೋಗಲಿಲ್ಲ, ಸ್ವಲ್ಪನೇ ತಿಂದ್ಬಿಟ್ಟು ಊರಿಗೆ ಹೋಗೋಣ ಅಂತ ಹೇಳಿ ಹೊರಡ್ತಿದ್ದೀವಿ. ನಮ್ಮೂರಲ್ಲಿ ಹಬ್ಬ ಇದೆ, ಹಾಗಾಗಿ ಹೋಗ್ತಿರೋದು. ನಮ್ಮ ಅಮ್ಮಂಗೆ ಹೇಳಲಿಲ್ಲ ನಾನು ಈ ಥರ ಹುಷಾರಿರಲಿಲ್ಲ, ನಾನು ಹಾಸ್ಪಿಟಲ್ಗೆ ಹೋಗಿದ್ದೀನಿ ಏನೂ ಹೇಳಲಿಲ್ಲ. ಹೋಗ್ತಿರೋದು ಸುಮ್ಮನೆ ಹೋಗ್ತಾ ಇದ್ದೀವಿ, ಹೋಗಿ ಆಮೇಲೆ ಸರ್ಪ್ರೈಸ್ ಮಾಡೋಣ ಅಂತ ಹಂಗನ್ಬಿಟ್ಟು ಹೋಗ್ತಿದ್ವಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು.
ಇಂಥ ಟೈಮಲ್ಲಿ ನಾವು ಎಷ್ಟೇ ಕೇರ್ಫುಲ್ಲಾಗಿದ್ರೂ ಕಷ್ಟ. ಈ ಇಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ, ವಾಮಿಟ್ ಎಲ್ಲ ನಿಂತ ಮೇಲೆ ಏನಾದರೂ ನೋಡಿದ್ರೆ ತಿನ್ನಬೇಕು ಅನ್ನೋ ಬಯಕೆ ಆಗಿಬಿಡುತ್ತೆ. ಅವಾಗ ಏನು ಮಾಡಿಬಿಡ್ತೀವಿ, ಕೇಳಲ್ಲ ನಾಲಿಗೆ ಅಂದ್ಬಿಟ್ಟು ಒಂದಷ್ಟು ತಿಂದ್ಬಿಡ್ತೀವಿ. ನಾನೇನು ತಿಂದಿಲ್ಲ ಜಾಸ್ತಿ, ಒಂದೇ ಒಂದು ತಿಂದೆ. ಅದ್ರಲ್ಲಿ ಹಾಕಿರ್ತಾರಲ್ಲ ಕೆಂಪು ಚಟ್ನಿ, ಅದು ಹಿಡಿಸ್ಲಿಲ್ವೋ ಅಥವಾ ಔಟ್ಸೈಡ್ ಫುಡ್ಡೇ ಹಿಡಿಸ್ಲಿಲ್ವೋ ನನಗೆ ಗೊತ್ತಿಲ್ಲ, ಅದು ನನಗೆ ಎತ್ತಾಕಿಸ್ಬಿಡ್ತು. ಏನು ನೂ ಐವತ್ತು ಅರವತ್ತು ರೂಪಾಯಿ ಮಸಾಲೆ ದೋಸೆನದು ಎಪ್ಪತ್ತು ರೂಪಾಯಿನೋ ಕೊಟ್ಟು ತಿಂದ್ಬಿಟ್ಟು ಎರಡು ಮೂರು ಸಾವಿರ ರೂಪಾಯಿ ಬಿಲ್ ಪೇ ಮಾಡೋಂಗಾಯಿತು. ಅದಷ್ಟೇ ಅಲ್ಲ, ಒಂದು ವಾರ ನಾನು ನರಳಿದ್ದೀನಿ ಊರಿಗೆ ಹಬ್ಬಕ್ಕೆ ಹೋಗ್ಬಿಟ್ಟು. ಬೇಡ ನನ್ನ ಕಷ್ಟ, ಅಲ್ಲಿ ಮಾಡಿದ ಒಂದು ಊಟನೂ ನನ್ನ ಕೈಲಿ ತಿನ್ನೋಕ್ಕಾಗ್ತಿಲ್ಲ. ಲೂಸ್ ಮೋಷನ್ ಅಂತೂ ಟ್ಯಾಬ್ಲೆಟ್ ತೊಗೊಂಬಿಟ್ಟೆ, ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟು, ಅದು ಇನ್ನೂ ಜಾಸ್ತಿನೇ ಆಗೋಯಿತು. ಆಮೇಲೆ ನಮ್ಮ ಮನೇಲಿ ಬೇರೆ ಬೈತಿದ್ರು, ಇಂಥ ಟೈಮಲ್ಲಿ ಆ ಥರ ಆಗಬಾರ್ದು, ಡಾಕ್ಟ್ರು ಅದೇ ಹೇಳಿದರು ಹಾಸ್ಪಿಟಲ್ಗೆ ಹೋಗು ಹೋಗು ಅಂತ. ನಾನು ಯಾರು ಏನು ಹೇಳಿದ್ರು ಸುಮ್ಮನೆ ಇದ್ದೆ ಒಂದೆರಡು ದಿನ. ಮೂರನೇ ದಿನಕ್ಕೆ ನನಗೆ ಆಗಲೇ ಇಲ್ಲ. ಎಷ್ಟು ಅಂದರೆ ನನಗೆ ಸುತ್ತಾಕೋಕೆ ಶುರುವಾಗೋಯಿತು. ಆಮೇಲೆ ಮುಂದೆ ಇನ್ನೂ ಏನೇನು ಅನುಭವಿಸ್ಬೇಕು ಅಂದ್ಕೊಂಡು ತಡ್ಕೊಂಡಿದ್ದೆ. ಚರಿ ಬೇರೆ ಹಿಂದೆಗಡೆ ಹೋಗಿದ್ದಾನೆ, ಅದು ಏನು ಮಾಡ್ತವನೆ ಅಂತ ಗೊತ್ತಿಲ್ಲ. ಅಲ್ಲಿ ಬಾಳೆಹಣ್ಣೆಲ್ಲ ಇದೆ, ಎಲ್ಲಿ ಎಲ್ಲನ ಕೆ ಕಲಿಸ್ಬಿಟ್ಟು ಕೆಳಗಡೆ ಹಾಕ್ಬಿಟ್ಟು ತುಳ್ಬಿಡ್ತಾನೆ ಅಂತ ಭಯ ಬೇರೆ. ಇನ್ನೇನು ಮಂಡ್ಯ ರೀಚ್ ಆದ್ವಿ. ಅವನೇನು ಮಾಡ್ತಿದ್ದಾನೆ ಅಂದ್ಬಿಟ್ಟು ನಾನು ಅದನ್ನೇ ಕೇಳ್ತಾ ಇದ್ದೆ. ಅವ್ನು ಹಿಂದೆ ಹೋಗಿ ಕುತ್ಕೊಂಡ್ಬಿಟ್ಟು ಏನೇನೋ ಕಿತಾಪತಿ ಮಾಡ್ತಾ ಇದ್ದಾನೆ. ಈ ಮಂಡ್ಯ ಬಂದಿದ್ದೀವಿ, ಸ್ವಲ್ಪ ಹಣ್ಣು ಕೇಳ್ದ ಚೆರಿ, ಓಕೆ ಕೊಡ್ಸೋಣ ಅಂತ ಹೇಳಿ ಅಲ್ಲಿ ನಿಲ್ಲಿಸಿದ್ವಿ. ಸೊ ಮಿಕ್ಸ್ ಫ್ರೂಟ್ಸ್ನ ತಗೊಟ್ವಿ, ಅವ್ನು ತಿಂತಾನೇ ಇಲ್ಲ. ಅದಕ್ಕೆ ಯಾವ್ದು ತಿನ್ನಲ್ಲ ಅದನ್ನು ನೀನೇ ತಿನ್ಕೋ ಅಂತ ಜಾನುಗೆ ಹೇಳ್ದೆ. ಜಾನು ತಿಂತಾಯಿದ್ರು. ಅಲ್ಲೆಲ್ಲ ಪಪ್ಪಾಯ ಅನಾನಸ್ ಹಾಕಿದ್ರಲ್ಲ, ಅದನ್ನು ನಾವು ತಿನ್ನಬಾರ್ದಲ್ಲ ಪ್ರೆಗ್ನೆಂಟ್ ಟೈಮಲ್ಲಿ, ಹಾಗಾಗಿ ನಾನು ತಿನ್ನಲಿಲ್ಲ. ಕಲ್ಲಂಗಡಿ ಹಣ್ಣಿತ್ತು, ಅದೊಂದೆರಡು ಪೀಸ್ ಎತ್ಕೊಂಡು ತಿಂದೆ. ಅದು ಬಿಟ್ಟರೆ ಕರ್ಬೂಜ ಹಣ್ಣೇನೋ ಇತ್ತು ಅನಿಸುತ್ತೆ. ಮಿಕ್ಸ್ ಫ್ರೂಟ್ಸ್ ಕೊಟ್ಟಿದ್ದರು. ಸೊ ನೀವೇ ತಿನ್ಕೊಳ್ಳಿ, ನಾನು ಬೇಡ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಏನೋ ತಿನ್ನೋಕ್ಕೆ ಮನಸ್ಸೇ ಆಗಲಿಲ್ಲ. ಆಮೇಲೆ ಫುಲ್ ಬಿಸಿಲು ಬೇರೆ ಅಲ್ಲ, ಸರಿ ಅಂತ ಹೇಳಿ ಅಲ್ಲೇ ಕಲ್ಲಂಗಡಿ ಹಣ್ಣು ಬೇರೆ ಮಾರ್ತಿದ್ರು. ಫುಲ್ ಒಂದು ಉಂಡೆ ತೊಗೊಂಡ್ವಿ, ಕೆ ಜಿ ಫಾರ್ಟಿ ರುಪೀಸು ಏನೋ ಅನಿಸುತ್ತೆ, ಅದೆಷ್ಟೋ ಬಂತು. ಅದು ತಗೊಂಡು ಊರಲ್ಲಿ ಹೋಗಿರ್ತೀವಲ್ಲ, ತಿನ್ನಬೇಕು ಅನ್ನಿಸ್ದಾಗ ಬಿಸಿಲಲ್ಲ ತಿನ್ನೋಣ ಅಂತ ಹೇಳಿ ಪರ್ಚೇಸ್ ಮಾಡಿದ್ವಿ. ಇದು ಚೆರಿಗೋಸ್ಕರ ಮಿಕ್ಸ್ ಫ್ರೂಟ್ಸ್ ತೊಗೊಂಡಿರೋದು. ಸೊ ಇಲ್ಲಿಂದ ಸ್ವಲ್ಪ ಏನಾದರೂ ಹಣ್ಣುಗಳನ್ನ ತಗೊಂಡು ಹೋಗಬೇಕು, ಏಕೆಂದರೆ ಅಷ್ಟೊಂದು ಊಟ ಬೇರೆ ಮಾಡಲ್ಲ ಅಲ್ವಾ, ಹಾಗಾಗಿ ಹಣ್ಣುಗಳು ತಗೊಂಡು ಹೋದರೆ ಅಟ್ಲೀಸ್ಟ್ ಅದಾದ್ರೂ ಸ್ವಲ್ಪ ಹೊಟ್ಟೆ ತುಂಬಿಸುತ್ತೆ ಅಂದ್ಕೊಂಡು ಮುಂದೆ ಎಲ್ಲಾದರೂ ನಿಲ್ಲಿಸೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಮುಂದೆ ಎಲ್ಲೋಗಿ ತಗೊಳ್ಳೋದು ಏನು ಅಂತ. ಹಾಗೆ ನಮ್ಮಮ್ಮ ಹೂವು ಬೇರೆ ಬೇಕು, ಅಲ್ಲಿ ಹೂವು ಎಲ್ಲೂ ಸಿಗ್ತಾಯಿಲ್ಲ ಅಂದರು.
ಅದನ್ನು ಸಿಕ್ಕಿದ್ರೆ ಹೂವು ತಗೊಂಡು ಸ್ವಲ್ಪ ಊರಿಗೆ ಹೊರಡಬೇಕು. ಫೋನ್ ಮಾಡಿದ್ವಿ ಏನಾದರೂ ಬೇಕಾ ಅಂತ. ಬೇಡ, ಇವಾಗ ಹೋಗಿದ್ದೆ ನಾನು ತಗೊಬಂದೆ ಅಂತ ನಮ್ಮ ಮಮ್ಮಿ ಅಂದರು. ಸೊ ಹೂವು ಮಾತ್ರ ಕೇಳಿದ್ರು, ಹೂವು ಒಂದು ತೊಗೊಂಡು ನಮಗೆ ತಿನ್ನೋಕೆ ಹಣ್ಣು ತೊಗೊಂಡು ಇಲ್ಲಿಂದ ಮಂಡ್ಯದಿಂದ ಊರಿಗೆ ಹೋಗಬೇಕು. ಇನ್ನು ನಾವು ಮಂಡ್ಯದಲ್ಲೇ ಇದ್ದೀವಿ, ಊರಿಗೆ ಹೊರಟಿಲ್ಲ. ಇದನ್ನು ಮುಗಿಸ್ಕೊಂಡು ಹೊರಡ್ತೀವಿ. ಇನ್ನೆಲ್ಲೂ ಹೋಗಲ್ಲ, ಜಾನುನೇ ಹೋಗಿ ತೊಗೊಂಬರ್ತಿರೋದು.
ತಿನ್ನು.
ಮಂಡ್ಯಕ್ಕೆ ಬಂದ್ವಿ, ಹೋಗ್ಬೇಕಿತ್ತು ಸ್ವಲ್ಪ ಹಬ್ಬ ಅಲ್ವಾ, ಅದಕ್ಕೆ ಹೂವು ತಗೊಂಬರಕ್ಕೆ ಹೋಗೈತೆ ಜಾನು.
ಸಿಗ್ತದ.
ನಾವು ಇಲ್ಲೇ ಕಾರಲ್ಲಿ ವೇಟ್ ಮಾಡ್ತಾ ಇದೀವಿ. ಏಯ್ ಸರಿ, ಎಸಿಬಾರ್ದು, ಬಿದ್ದೋಗ್ಬಿಡ್ತಾರೆ ಅಂತ ಹೇಳ್ತಾ ಇರೋದು ಕನ್ನಡ ಅರ್ಥ ಆಗ್ತಿಲ್ವಾ ನಿನ್ಗೆ?
ಅಲ್ಗೋಯ್ತದ ಅವನಿಗೆ.
ಬೇಡ, ಬಿದ್ದೋಗ್ಬಿಡ್ತಾರೆ ಅದ್ರ ಮೇಲೆ ಕಾಲಿಟ್ರೆ, ಬಿಡು.
ಅಲ್ಗೋಯ್ತದ ಅಲ್ಲಿ.
ಏನ್ ಕೆಲ್ಸ ಕೊಡ್ತಾನೆ ಅಂದ್ರೆ ಸುಮ್ನೆ ಇರೋದಿಲ್ಲ ಅಂತಾನೆ, ತಿನ್ನಲ್ಲ, ಅದಂಗ ಆಡಿಸ್ತೈತೆ ಹಣ್ಣ. ಹಣ್ಣು ಬೇರೆ ತಗೋಬೇಕು, ಎಲ್ಲಿ ತಗೊಳ್ಳೋದು ಅಂತ ಗೊತ್ತಿಲ್ಲ. ಹೊಟ್ಟೆ ಬೇರೆ ಹಸಿತೈತೆ, ಹುಷಾರಿಲ್ವಲ್ಲ. ಇಲ್ಲೇ ಎಲ್ಲಾದ್ರೂ ತಗೊಬೇಕು. ಜಾನುಗೆ ಹೇಳ್ಬೇಕಿತ್ತು ಅಲ್ಲೇ ಎಲ್ಲಾದ್ರೂ ಹಣ್ಣು ತಗೊಬನ್ನಿ ಅಂತ, ಹೇಳಲೇ ಇಲ್ಲ. ಹೊಟ್ಟೆಗೆ ಬಿದ್ದ ತಕ್ಷಣ ಹೊಟ್ಟೆ ಉರಿಯಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಯಪ್ಪ, ಲೈಫಲ್ಲಿ ಹೊರಗಡೆ ತಿನ್ನಬಾರ್ದು ಅನ್ಸ್ಬಿಟ್ಟೈತೆ.
ಸಾಮ ಸಾಮ.
ಶೆಕೆ
ಏ ಕೊಡೆ.
ಬೀಳ್ಸಿದ್ರೆ ವೇಸ್ಟ್ ಆಗಲ್ವಾ?
ನಾನು ಹಾಕೋತೀನಿ.
ಏನ್ ಹೇಳಿದ್ರು ಕೇಳಲ್ಲ.
ಕೇಳ್ತೋನಿ.
ಹ್ಞೂ ಕೇಳ್ತಾನೆ.
ಹಾ ಆಗ್ಬೇಕು.
ಅಯ್ಯಪ್ಪ, ಇಷ್ಟು ಎಂಬತ್ತು ರೂಪಾಯಿ ನೋಡಿ. ಈಗ ಹಳ್ಳಿ ಕಡೆ ಎಲ್ಲ ಹಬ್ಬ, ಅದಕ್ಕೆ ಹೂ ರೇಟು ಜಾಸ್ತಿ. ಮಮ್ಮಿ ಬೆಂಗಳೂರಲ್ಲಿದ್ದಾಗಲೇ ಹೇಳಿದರೆ ತಗೊಂಬರ್ತಿದ್ದು, ಅಲ್ಲೆಷ್ಟು ಅಂತಲೇ ಗೊತ್ತಿಲ್ಲ. ಬಟ್ ಓಕೆ, ಇಲ್ಲಿಗಿಂತ ಕಡಿಮೆಗಂತೂ ಸಿಕ್ತಿತ್ತು. ಇಲ್ಲ ಅಂದರೆ ಹಬ್ಬ ಮಾಡ್ತಿದ್ದಾರಲ್ಲ, ಆಲ್ಮೋಸ್ಟ್ ಎಲ್ಲ ಹಳ್ಳಿಲೂ ಹಬ್ಬಗಳು ಶುರುವಾಗೈತೆ, ಅದಕ್ಕೆ ಹೂವಿನ ರೇಟು ಸಿಕ್ಕಾಪಟ್ಟೆ ಜಾಸ್ತಿ.
ಟಾನಿಕ್ ಬೇಕಾ?
ಹ್ಞೂ ಎತ್ತಿಡು.
ಟಾನಿಕ್ ಟಾನಿಕ್ ನೀ ಟಾನಿಕ್ ಸಿಗಪ್ತಾನೆ ಶಾಪ್ತಾನೆ ಶಾಪ್ತಾನೆ ಶಾಪ್ತಾನೆ.
ಹಣ್ಣು ಬೇಕಿತ್ತು, ಹಣ್ಣು ಥರ ಕಳಿಸ್ದೆ. ಇಲ್ಲಿ ಮೋರೈತೆ ಮಂಡ್ಯದಲ್ಲಿ, ಮೋರಲ್ಲಿ ತಗೊಂಬರ್ತೀನಿ ಅಂದ್ಬಿಟ್ಟು ಹೋದ್ರು. ಏನು ಸೆಕೆ ಅಂದರೆ ಯಪ್ಪ, ಬಿಸಿಲು ಸೆಕೆ ಸಿಕ್ಕಾಪಟ್ಟೆ. ಕ್ಲಿಪ್ ಎತ್ಕೊಡೋ, ಕ್ಲಿಪ್ ಹಾಕ್ಬೇಕು. ಬರ್ಬೇಕಾದ್ರೆ ಸ್ನಾನ ಮಾಡಿದ್ನ, ಕೂದಲು ತೇವ ಇತ್ತು, ಹಂಗೆ ಬಂದು ಸಿಕ್ಕಾಪಟ್ಟೆ
ಟಾನಿಕ್ ಬೇಕಾ ಸರ್?
ಹುಷಾರಿಲ್ಲ.
ಹುಷಾರಿಲ್ಲ, ತಲೆ ಬರ್ತೀನಿ.
ಇದೊಂದು ದ್ರಾಕ್ಷಿ, ಅದು ಬಿಟ್ಟರೆ ಆ್ಯಪಲ್ ಆ್ಯಂಡ್ ಸೇಬ್, ಆ್ಯಪಲ್ ಆ್ಯಂಡ್ ಸೇಬ್ ಅಲ್ಲ, ಆ್ಯಪಲ್ ಆ್ಯಂಡ್ ಪ್ರೊಮಗ್ರನೇಟ್ ಎರಡಾಯ್ತು. ಹೊಟ್ಟೆ ಸಿಕ್ಕಾಪಟ್ಟೆ ಕೆಟ್ಟೋಗ್ಬಿಟ್ಟಿದೆಯಲ್ಲ, ಅದಕ್ಕೆ ತಗೊಬಂದಿರೋ ತಿನ್ನೋಕ್ಕೆ ಅಂದ್ಬಿಟ್ಟು. ಕ್ಲೀನ್ ಮಾಡೋಕ್ಕೆ ಕೇಳ್ಕೊಂಬರಕ್ಕೆ ಹೋಗೈತೆ, ಎಷ್ಟು ಹೇಳ್ತಾರೆ ಏನೋ ಅಂತ. ಸೊ ಕಾರ್ ಕ್ಲೀನ್ ಮಾಡ್ಸೋಣ ಅಂತ.
ಅಮ್ಮ
ಪಪ್ಪ ಬರುತ್ತೆ ಬರುತ್ತೆ, ಸುಮ್ಮನೆ ಇರು.
ಏ ಬಿಟ್ಟು
ಬಿಲ್ಲು ಹೋದ್ರೋಗುತ್ತೆ ಬ, ಯಾಕದು ಬಿಲ್ಲು? ಅವಾಗ ಒಂದು ಫೈವ್ ಇಯರ್ಸ್ ಬ್ಯಾಕು ಇಲ್ಲೆಲ್ಲ ಮನೆಗಳೇ ಇರಲಿಲ್ಲ, ಈಗ ಫುಲ್ಲು ಮನೆಗಳಾಗ್ಬಿಟ್ಟೈತೆ. ಏ ಕ್ಲೀನ್ ಮಾಡಬೇಕು, ತೊಳಿಬೇಕು, ಅದರಲ್ಲೆಲ್ಲ ಏನೇನೋ ಹಾಕಿರ್ತಾರೆ ಔಷಧಿ ಏನೋ. ಅಪ್ಪ ಮಚ್ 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 ತಗೊಂಡೋಗ್ತಿದ್ದೀನಿ.
ಕೊಡು ಕೊಡು.
ತಲೆ ಮೇಲೆ ತಗತೀಯ, ಭಾರ ಐತೆ.
ಏ ಎಕ್ಕಳಲ್ಲ ಎಕ್ಕಳಲ್ಲ ಬಾಳ.
ಕೊಡ ಇಲ್ಲಿ.
ಕೊಡು. ಇಲ್ಲ
ಏಯ್ ಕೊಡಿಲಿ, ಇದು ಕೊಡಕ್ಕೆ ಕೊಡ. ಇಲ್ಲಿ ಬಾರೋ ಪುಟ್ಟಿ.
ನಿಧಾನ ನಿಧಾನ, ಒಂದು ನಿಮಿಷ ಅಂತ, ಒಂದು ನಿಮಿಷ. ಅಯ್ಯಪ್ಪ,
ಕರೆಕ್ಟಾಗಿ ಒಂದು ಗೊನೆ ಬಿಟ್ಟ ಅಲ್ಲಿ, ಒಂದು ಗೊನೆ ಕರೆಕ್ಟಾಗಿ ಒಂದು ಹೊತ್ತ ನೋಡು.
ಹಾಂ ನೀ ಕಿತ್ಕೋ ಕುಡಿ.
ಬೇಡ, ನೀರು ಕುಡ್ದಿದ್ದೀವಿ.
ಏಕೆ? ಅಪ್ಪ, ಅಲ್ಲೆಲ್ಲೋ ಬೆಂಗಳೂರಲ್ಲಿ ಎಳ್ನೀರು ಸಿಗ್ಲಿಲ್ಲ.
ಯಾಕೆ ಸಿಗಲಿಲ್ಲ?
ಹೈವೇಲಿ ಬಂದಿದ್ಯಾ ನೀನು?
ಬೆಚ್ಚಗಿರ್ತವೆ.
ಟೇಸ್ಟ್ ಇಲ್ಲ, ಸಪ್ಪೆ ಇವು. ಸ್ವಲ್ಪ ಸಕ್ಕರೆನ ಹಾಕ್ಬೇಕಿತ್ತೆ ನಂಗೆ ಮರಕ್ಕೆ ಜನ.
ಹ್ಞೂ, ನೀರು ಜಾಸ್ತಿ ಬಿಡ್ತಾರಲ್ಲ.
ಎಲ್ಲ ಒಣಗೆ ಹೋಗವೆ ನೀರಲ್ಲಿ ಜಾಸ್ತಿ ಬಿಟ್ಟಿದ್ದವರು. ಇದ್ರೊಳಗೆ ಕಚ್ಚವಲ್ಲ.
ಹ್ಞೂ.
ಅಪ್ಪ ಕುಡ್ದಿಯಮ್ಮ? ಕುಡಿದ್ಯಾ?
ಚಿಕ್ಕು.
ಹಾ,
ಚಿಕ್ಕು.
ಚಿಕ್ಕು ಬಂತ ಇಲ್ಲ?
ಅದೇ ಹೋಯ್ತು ಆಟ ಕೊಡು.
ಹಾ, ಕುಮಾರನ್ನ
ಕುಮಾರ ಬಾ ಇಲ್ಲಿ ಬಾ,
ಹಾಲು ತಕ ಹೋಯ್ತಂತ ಚಿಕ್ಕು. ಓಜಿ
ಆಟ ಆಡ್ಕೊಳ್ಳಿ ಬಾ ಒಂದು ನಾಲ್ಕು ದಿವಸ.
ಬಾಡಿಲಿ ನೀರೇ ಇಲ್ಲ, ಏನು ಡಿಹೈಡ್ರೇಷನ್ ಆಗ್ಬಿಟ್ಟೈತೆ, ನೀರು ಬೇರೆ ಕುಡಿಯೋಕ್ಕೆ ಆಗಲ್ಲ. ಬಂದ ತಕ್ಷಣ ಕುಡ್ದು ಅಲ್ಲಿ ಇದ್ರಲ್ಲಿ ಬಂದ್ವಲ್ಲ, ಬೆಂಗಳೂರು ಮೈಸೂರು ಹೈವೇ, ಅದೆಲ್ಲೂ ಸಿಗಲಿಲ್ಲ. ಅಪ್ಪ ಮನೆಗೆ ಬಂದು ಖಾರ ಹಾಕ್ಬಿಟ್ಟು ಏ ಕುಡ್ದು. ನಂಗೆ ಕಾಯಿ ಬೇಡ,
ಚಿಪ್ಸ್ ತಿನ್ಬೇಕಂತ ತಿನ್ನು, ಬೇದಿ ತೊಟ್ಟು ಬಿಡ್ತೀನಿ
ಹ್ಞೂ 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 ಬೇಡ ಬೇಡ ಜನ.
ಇದ್ಯಾ ಗ್ಯಾಸ್ಟ್ರಿಕ್. ಹಾಂ ಪುಟ್ಟಿ ಬೇದಿ ನಿಂತೋಗುತ್ತೆ ಕಣೆ.
ಇವಂಗೇನು ಬೇರೆ ಐತಲ್ಲ, ಬೇಡ ಬೇಡ ಅಂದರೆ ಬೇಡ.
ನಮ್ಮಮ್ಮನೂ ಬಂದರು. ಮನೆ ಬೇರೆ ಕ್ಲೀನ್ ಮಾಡ್ತಾಯಿದ್ರು. ಹೂವು ಎಲ್ಲ ಬಿಡಿಸ್ಬಿಟ್ಟು, ಹೂವು ಸ್ವಲ್ಪ ಹಬ್ಬ ಅಲ್ಲ, ಬೆಳಗ್ಗೆ ಮುಡ್ಕೊಂಡು ಹೋಗೋಕೆ ಬೇಗ ಆಗುತ್ತೆ ಅಂತ ಹೇಳಿ ನಾನೇ ಕಟ್ತಾಯಿದ್ದೆ. ಎಷ್ಟಾಗುತ್ತೆ ಅಷ್ಟು ಕಟ್ಟೋಣ, ಪಾಪ ಅವ್ರು ಕ್ಲೀನ್ ಮಾಡ್ಕೋತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಮಲ್ಕೋತಿದ್ದೆ, ಎತ್ತು ಕಟ್ತಿದ್ದೆ, ಆ ಥರನೇ ಮಾಡ್ಕೋತಿದ್ದೆ. ಬಾಡೀಲಿ ಎಷ್ಟೇ ನೀರು ಕುಡಿದ್ರೂ ನೀರಿಲ್ಲ, ಕುಡಿಯೋಕ್ಕೂ ಆಗ್ತಿಲ್ಲ ನನಗೆ. ಮೇ ಬಿ ಎಲೆಕ್ಟ್ರೋಲೈಟ್ಸ್ ಕಮ್ಮಿ ಆಗಿದೆ ಅನಿಸುತ್ತೆ. ಫುಲ್ಲು ಬಾಡಿ ಡಿಹೈಡ್ರೇಷನ್ ಆಗಿದೆ. ಅದು ಅಲ್ಲದೆ ನೀವು ಏನು ಜ ಡಾಕ್ಟ್ರ್ ಹೇಳ್ತಾರೆ ಏನು ಬಾಡೀಲಿ ನೀರೇ ಇಲ್ಲ, ನೀರು ಕುಡೀರಿ ಕುಡೀರಿ ಅಂತಾರೆ. ನಾನು ಎಷ್ಟೇ ನೀರು ಕುಡಿದ್ರೂ ನಾನು ನನ್ನ ಬಾಡೀಲಿ ನೀರೇ ಜಾಸ್ತಿ ಆಗ್ತಿಲ್ಲ. ಈಗಲೂ ಅಷ್ಟೇ, ಸಮ್ಮರ್ ಆಗಿದ್ರೂ ಚಳಿನೂ ಇದೆ, ಸಮ್ಮರು ಸ್ಟಾರ್ಟ್ ಆಗೋಗಿದೆ. ತುಟಿಯೆಲ್ಲ ಒಳ್ಳೆ ಚಳಿಗಾಲದಲ್ಲಿ ಒಡ್ಕೊಳ್ಳೋ ಥರ ಯಾವಾಗಲೂ ಇರುತ್ತೆ. ಅದು ನೋಡಿದ್ರೆ ಗೊತ್ತಾಗುತ್ತೆ ನನ್ನ ಬಾಡೀಲಿ ನೀರಿಲ್ಲ ಅನ್ನೋದು. ಬಟ್ ಅದನ್ನು ಹೇಗೆ ಜಾಸ್ತಿ ಮಾಡ್ಕೋಬೇಕು ಅನ್ನೋದು ನಿಜವಾಗ್ಲೂ ಗೊತ್ತಿಲ್ಲ. ಡಾಕ್ಟ್ರು ಮಾತ್ರ ಹೋದಾಗೆಲ್ಲ ನೀರು ಕುಡೀರಿ ನೀರು ಕುಡೀರಿ, ನೀರು ಸ್ವಲ್ಪನೂ ಇಲ್ಲಿ ಜಾಸ್ತಿನೇ ಆಗಿಲ್ಲ, ಹೆವಿ ಕಮ್ಮಿ ಆಗೋಗಿದೆ ಅಂತ ಹೇಳ್ತಾರೆ. ನೋಡೋಣ ಏನಾಗುತ್ತೆ ಏನು ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಾ ಹಬ್ಬ ಹೇಗೆಲ್ಲ ಆಯಿತು ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.